ಇಂದ್ರಪುರಗೀಗ ಬರುವೆ ಹೃದಯಾಬ್ಧಿ ಚಂದ್ರ ಚಂದನವ ಏರ್ವೆ ಚಂದನವ ಏರ್ವೆ ಹೃದಯಾಬ್ಧಿ ಚಂದ್ರ ಚಂದನವ ಏರ್ವೆ ಚಂದನವ ಏರ್ವೆ ಕೈತ ಚಂದನವನೇರ್ವೆ. ನಿನ್ನ ಬರೆದು ನೋಡುವೆ ನೋಡುವೆ ನಿನ್ನ ಬರೆದು ನೋಡುವೆ, ಬೇಕಿರಲು ತುಂಡದಲ್ಲಿ ಹೋರಾಡುವೆ, ಬೇಕಿರಲು ತುಂಡದಲ್ಲಿ ಹೋರಾಡುವೆ, ನಿನ್ನ ಬರಗೀಗ ಬರುವೆ.
ಸ್ವಾಮಿ, ನಾರದ ಮಹರ್ಷಿ ಆಡಿದಂತಹ ಮಾತನ್ನು ಆಲಿಸಿ ಶಂಬರುವುದಕ್ಕೆ ತಾವೇ ಹೊರಟವರಿದ್ದೀರಿ.
ಏನು ಕೈಕೆ? ಹಾ, ಹೌದು.
ಅರೆ ಕ್ಷಣ ಸೈರಿಸಬೇಕು.
ಯಾಕೆ?
ನೋಡಿದ್ರ?
ನಾನು ನೋಡ್ತಾ ಇದ್ದೇನೆ, ಆಶ್ಚರ್ಯವಾಗುತ್ತಾ ಇದೆ.
ಆ ಆ
ಯುದ್ಧಕ್ಕೆ ಹೊರಟವ ನಾನು, ಯುದ್ಧ ಸಿದ್ಧತೆಯಲ್ಲಿ ಉಡುಗೆ ತೊಡುಗೆಗಳನ್ನು ತೊಟ್ಟಿಕೊಂಡು ಬಂದದ್ದು ನೀನು.
ಹ್ಮ್ ಕಾರಣ ಇದೆ.
ಏನು? ಹ
ನಿಮ್ಮ ಯುದ್ಧ ವೈಖರಿಯನ್ನು ಕಣ್ಣಾರೆ ಕಾಣಬೇಕು ಎನ್ನುವಂತಹ ಮನದಾಸೆ.
ಹ ಹ
ಅವಕಾಶ ಉಂಟು ಅಂತಾದ್ರೆ ಕಾಡಾ ಕಾಡಿಯಾಗಿ ಭವನವನ್ನು ಕೊಡಬೇಕು ಎನ್ನುವುದು ಮನದ ಹೆಬ್ಬಯಕೆ.
ಆದ್ರೆ ಹ ನೀನು
ನಾನು ಬರ್ತೇನೆ, ಬರ್ತೇನೆ,
ಬೇಡ ಕೈಕೆ, ದುರುಳನಲ್ಲಿ ನನಗೆ ಕಾಳಗ ಅನಿವಾರ್ಯ, ನಿನಗೆ ಕಷ್ಟ ಆದೀತು.
ಬರ್ತೇನೆ,
ಬೇಡ ಅಂತ ಹೇಳಿದ್ರೆ ಕೇಳಬೇಕು ಕೈಕೆ. ಮುದ್ದಿನ ರಾಣಿ ಬೇಡ.
ಬೇಕು. ಯಾಕೆ ಬೇಡ? ನೋಡಿದ್ರ ಎಷ್ಟು ಹೊತ್ತಾಯ್ತು? ಸ್ವಲ್ಪ ಹೊತ್ತು ಬೇಕು ಇದಕ್ಕೆ.
ನೀನು ಹಠ ಮಾಡಿದ್ರೆ ಸಾಧಿಸದೆ ಬಿಡುವವಳಲ್ಲ ಅಂತ ಗೊತ್ತುಂಟು.
ಮತ್ತೆ ಆಹಾ ಬೇಡ ಅಂತ
ನಾನು ಸ್ವಲ್ಪ ನಿನ್ನ ಮನಸ್ಥಿತಿಯನ್ನು ನೋಡಿದ್ದು ಹೇಗೆ ಅಂತ.
ನಾಟಕವೋ ಇದು?
ಹೌದು.
ತಡ ಮಾಡುದು ಯಾಕೆ?
ಹ
ಸತ್ತರವನ್ನು ಏರಿಕೊಳ್ಳಿ.
ಮಾಯಗಾರ ಧನುಜನೇ ಕ್ರೂರ ಮಾಯಗಾರ ಧನುಜನೇ ಸುರರ ಪೀಠ ಏರಿ ಮೆರೆವೆ ಏನೋ ಮೂಢನೇ ಬಿರದು ತರತಾಗ್ಯ ನಾನೇ ಭೂರ ಮೇತನಿಗೆನು ಪರಿಯಾಯ
ಏ ಧನುಜ, ನೀನು
ನಾರದಾಂಕ ನೊರೆಯ ತಂದೆ ತೀರಿಸುವೆನು ನಿನ್ನ ನಿಂದೆಯಯ್ಯೆ ಕ್ರೂರ ಮಾಯಗಾರ ಧನುಜನೇ.
ಕ್ರೂರ ಮಾಯಗಾರ ಧನುಜನೆ, ಶಂಬರಾಸುರ, ದೇವಲೋಕವನ್ನು ಏರಿದ್ದೀಯ, ಇಂದ್ರಾದಿ ದೇವತೆಗಳನ್ನು ಬಡಿದು ಸುರ ಗದ್ದುಗೆಯನ್ನು ಏರಿದ್ದಿ.
ಹಾ, ಏನು? ಹೌದು, ಹೌದಾ?
ನೀನು ಮಾಡುತ್ತಿರುವುದು ತಪ್ಪು, ನೀನು ಮಾಡಬಾರದು.
ಯಾಕೆ? ಏನು ಮಾಡಬಾರ್ದು?
ನಾರದ ಮಹರ್ಷಿಗಳು ಹೇಳಿದ್ದಾರೆ ನನ್ನಲ್ಲಿ, ನಿನಗೆ ಒಳ್ಳೆಯ ಬುದ್ಧಿ ಮಾತನ್ನು ಹೇಳಬೇಕು, ಕೇಳದೆ ಇದ್ರೆ ಅವನನ್ನು ನಾಲ್ಕು ಬಡಿದು ಕೆಳಗೆ ಇಳಿಸಿ ಸುರರಿಗೆ ಪೀಠವನ್ನು ಕೊಟ್ಟು ಬಾ ಅಂತ ಹೇಳಿದ್ದಾರೆ.
ಏನು? ನಾರದರು ನಿನ್ನಲ್ಲಿ ಹೇಳಿದ?
ನಾನು ಸಾಕೇತ ಸಾಮ್ರಾಟ.
ನೀನು ಎಲ್ಲ ಗೊತ್ತ ನಿನ್ನ ನಿನ್ನ ಸಂಗತಿ ಗೊತ್ತಿಲ್ಲ ನಾನು ಎಲ್ಲಿಂದ ಬಂದ?
ಅಲಮಿದರ ಗೆಳೆದಿರ್ಪೆ ನರಗುರಿ ಅಲಮಿದರ ಗೆಳೆದಿರ್ಪೆ ನರಗುರಿ ಗಣತ ಮಾನವ ದುರ್ಗ ಸಮರದೇ ಚಳದಿ ತೋರವೆ ನರಗ ಪಥವನ್ನು ಕಳೆದು ನಿನ್ನ.
ಏನ್ ನೇಮಿ, ಅಯೋಧ್ಯೆಯಲ್ಲಿರ್ಬೇಕಾದ ಭೂಮಿಯಲ್ಲಿ ನಡೆಯುತ್ತದೆ, ದೇವಲೋಕದಲ್ಲಿ ಎಂತ ನಿನ್ನ ಉಸಬಾರಿ?
ಹೌದು. ಹ್ಮ್, ನೀನ್ ಯಾಕೆ ಬಂದದ್ದು ಇಲ್ಲಿಗೆ?
ನಾನು ಬೇಕು ಅಂತ ಬಂದದ್ದು.
ನಾನು ಕೂಡ ಬೇಕು ಅಂತಲೇ ಬಂದದ್ದು, ನಿನ್ನನ್ನು ಹೊಡೆದೋಡಿಸಲಿಕ್ಕೆ ಬಂದದ್ದು.
ಯಾವುದು ಬೇಕು ಅಂತ? ಏಯ್, ನನ್ನನ್ನು ಹೊಡೆದು ಹೊಡೆದು ನೀನಲ್ಲ,
ಏಯ್, ನಾನು ಮತ್ತೆ ನೀನು ಇಲ್ಲಿಗೆ ಯಾಕೆ ಬಂದದ್ದು? ನೀನು ಇದ್ದಾರೆ ಇಲ್ಲಿ, ನನಗೆ ಭಾವಂದಿರಿದ್ದಾರೆ, ನನಗೆಲ್ಲ ಸಂಬಂಧದವರು, ದೇವಲೋಕದವರು.
ನಿನ್ನ ಭಾವಂದಿರಿದ್ದಾರ ಇಲ್ಲಿ ನನ್ನನ್ನು ಹೊಡೆದು ಹೊಡೆಸುವುದಕ್ಕೆ ಕರ್ಕೊಂಡು ಬಂದಿದ್ಯಾ? ನಿನ್ನ ಸಂಬಂಧ ನಾನು ಬರೀತೇನೆ ಈಗ.
ಹೌದಾ?
ಇಲ್ಲಿಂದ ಹೋಗದಿದ್ರೆ ನಿನ್ನಿಬ್ಬರನ್ನು
ಆ. ಶಂಬರನಲ್ಲಿ ಕಾಳಗವನ್ನು ಮಾಡುತ್ತಿದ್ದ ಹಾಗೆ ನನ್ನ ರಥದ ಸಾರಥಿಯ ವಧೆಯನ್ನು.
ಮಾಡಿದ್ದಾನೆ. ಇನ್ನು ರಥವನ್ನು ಮುನ್ನಡೆಸುವವರು ಯಾರು ಇದ್ದಾರೆ?
ಬಾಳದೇನಿನ ತೋರದೆ ನಾನಿರುವ ಕಾಳಗತೆ ಕೇರುತ್ತೀ ಮನ ಬಿಡು ತಗೊಡ ಬೇಗ, ಮನ ಬಿಡು ತಗೊಡ ಬೇಗ, ಸಾರಥ್ಯ ನೀನೇನು ಬೇಗ, ಮನ ಬಿಡು ತಗೊಡ ಬೇಗ.
ಸ್ವಾಮಿ, ಯಾಕಾಗಿ ಚಿಂತಾಕ್ರಾಂತರಾಗಿದ್ದೀರಿ?
ಹ್ಮ್ ನಮ್ಮ ರಥದ ಸಾರಥಿಯ ವಧೆಯಾಗಿದೆ.
ನಿಮ್ಮ ಬದುಕಿನ ಸಾರಥಿ ನಾನು. ಈ ಕಾಲಕ್ಕೆ ಸಾರಥ್ಯ ಮಾಡ್ತೇನೆ, ಯುದ್ಧವನ್ನು ಮುನ್ನಡೆಸು.
ಹೌದಾ? ಬಾ.
ಕಂಡು ನಕ್ಕನು ಅಸುರ ಶಂಬರ. ಆ ಆ ಆ ಆ ಕಂಡು ನಕ್ಕನು ಅಸುರ ಶಂಬರ, ಕಂಡ ಕೊರೆಯುವ ಸತಿಯಾಡಂಬರ. ಪಾಕಶಾಲಿಯ ಪ್ರವರವಲ್ಲವೇ
ಏನೇನೇನೇನು?
ಪಾಕಶಾಲಿಯ ಪ್ರವರವಲ್ಲವೇ ನಾಗ ಸಂಗರ ತಿಳಿಯಬೇಡವೇ. ಕಂಡು ನಕ್ಕನು ಅಸುರ ಶಂಬರ, ಅಸುರ ಶಂಬರ. ಕಂಡು ನಕ್ಕನು.
ಹಾ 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 ಹಾ.
ಎಂತದ್ದು
ಮತ್ತೆ ಮತ್ತೆಂತ ಸಾರಥ್ಯ?
ಎಂತದ್ದು ನಿನ್ನದು? ಎಂತದ್ದು ಸಾರಥಿ?
ಮತ್ತೆ
ಅಂತ ಕುದುರೆ ಓಡ್ತದ?
ಮತ್ತೆ ಏ ರಕ್ಕಸ, ಓಡಿಸ್ತೇನೆ ನಾನು.
ಏ ಕುದುರೆ ಓಡಿಸ ಕಷ್ಟ ಕೇಳಿದ್ದೆ ನಾನು. ಕುದುರೆ ಓಡಿಸುವುದಕ್ಕೆ ಕೂತಿದ್ಯಲ್ಲ, ಏನಂತ ಭಾವಿಸಿದ್ಯೆ?
ಆ ಏನ್ ಭಾವಿಸಬೇಕು?
ಸಾರಥಿತನ ಅದು ಸಾಮಾನ್ಯವಾದುದಲ್ಲ.
ಆ ಆ
ರಥಿಕರನ್ನು ಉಳಿಸುವುದಕ್ಕಾಗಿ ಬಹಳಷ್ಟು ಶ್ರಮವನ್ನು ಪಡಬೇಕಾಗ್ತದೆ.
ಹ್ಮ್ ಚತುರವತಿಯಾಗಿರ್ಬೇಕು.
ಏ ಏ ಹೆಣ್ಣೆ, ಎಂತದ್ದೇ ನಿನ್ನ ಗಂಡನನ್ನು ಮೆಚ್ಚಿಸುವುದಕ್ಕೆ ನಾನು ನಿನ್ನ ಜೀವನದ ಸಾರಥಿ, ನಾನು ಓಡಿಸ್ತೇನೆ ಕುದುರೆ.
ಏ ರಕ್ಕಸ, ಏನೋ ಎಂತದ್ದು? ಆ ಆ ಆ ಯಾಕಾಗ್ಲಿಕ್ಕಿಲ್ಲ?
ಆಗ್ಲಿಕ್ಕಿಲ್ಲ ನಿನ್ನಿಂದ. ಸಾರಥಿ ಅಂದ್ರೆ ಏನು?
ಏನು?
ರಣಭೂಮಿಯಲ್ಲಿ ಸೂಕ್ಷ್ಮತಿಯಾಗಿರ್ಬೇಕು, ಬುದ್ಧಿವಂತನಾಗಿರ್ಬೇಕು.
ಹ್ಮ್ ಸರಿ. ಆ
ವೈರಿಗಳು ಯಾವ ಕಡೆಯಿಂದ ಮುಟ್ಟುತ್ತಾರೆ ಅದನ್ನು ಗಮನಿಸಿ ರಥಿಕನನ್ನು ಉಳಿಸಬೇಕು, ಆಮೇಲೆ ಯುದ್ಧ ನಿಲ್ಲಿಸಿಕೊಡ್ಬೇಕು ಅಲ್ವೇ?
ಆ ಹ್ಮ್ ಹ್ಮ್ ಸರಿ. ಹ್ಮ್ ಏನು?
ಆದರೆ ಹೆಣ್ಣು ಮಾಡಬೇಕಾದ್ದೇನು? ಗಂಡನನ್ನು ಮೆಚ್ಚಿಸುವುದಕ್ಕೆ ಸಾರಥಿತನವಲ್ಲ, ಅಡುಗೆ ಮನೆ ಸೇರಬೇಕು.
ಮತ್ತೇನು ಮಾಡ್ಬೇಕು? ಆ ಇಟ್ಟು ಆ ಆ ಹ್ಮ್ ಹ್ಮ್ ಆ
ಒಲೆಯ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ನೀರು ಸುರಿದು ಒಲೆಗೆ ಕಟ್ಟಿಗೆ ಇಟ್ಟು ಬೆಂಕಿ ಹಚ್ಚಿ ನೀರು ಕುದಿಯುವಂತಹ ಹೊತ್ತಿನಲ್ಲಿ ನಿನ್ನ ಗಂಡನಿಗೆ ಯಾವುದು ರುಚಿಕರವಾದಂತಹ ಖಾದ್ಯ ಎಂಬುದನ್ನು ಯೋಚನೆ ಮಾಡಿ ಅದಕ್ಕೆ ಬೇಕಾದಂತಹ ಪದಾರ್ಥಗಳನ್ನು ಹಾಕಬೇಕು.
ಹ್ಮ್ ಹಾಕಿ ಆ ಸೇರಿಸಿ ಕದಡಿ ಹ್ಮ್
ಬೆಂದಾದ ಮೇಲೆ ಉಪ್ಪು ಹುಳಿ ಖಾರವನ್ನು ಸೇರಿಸಿ ಚೆನ್ನಾಗಿ ಕದಡಿ ಪಕ್ವವಾದ ನಂತರ ಬಲಗೈಯಲ್ಲೊಂದು ಸೌಟು, ಆಮೇಲೆ ಸೌಟನ್ನು ತೆಗೆದು ನಿನ್ನ ಮಾಡಿದಂತಹ ಖಾದ್ಯಕ್ಕೆ ಹಾಕಿ ಸ್ವಲ್ಪ ಎಡಗೈಗೆ ಹಾಕಿ ಆ
ಸೌಟು, ಹೌದು, ಹಾಕಿ ಹಾಕಿ ಛೀ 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 ಛೀ, ರುಚಿಯಾಗಿರ್ಬೇಕು, ಶುಚಿಯಾಗಿರ್ಬೇಕು.
ಎಂತದು ಛೀ ಛೀ ಛೀ? ರುಚಿ ಶುಚಿ ಎರಡೂ ಆಗಿರ್ತದೆ.
ಹಾ, ಹೇಗೆ?
ಹೇಗೆ? ಗಂಡನಾದವ ದುಡಿದು ಬರ್ತಾನೆ, ಹೆಂಡತಿ ಯಾವ ರೀತಿ ಅಡಿಗೆ ಮಾಡಿದ್ದಾಳೆ ಅಂತ ನೋಡುವುದಿಲ್ಲ.
ಅದು ಯಾರು ನೋಡುವುದಿಲ್ಲ.
ಬಡಿಸಿದನ್ನು ತಿಂತಾನೆ, ಹೊಗಳ್ತಾನೆ ಹೆಂಡತಿಯನ್ನು. ಆ ಹೊಗಳಿಕೆ ಕೇಳಬೇಕು ಅಂತಾನೆ.
ಆ ಆ
ನೀನು ಅಡುಗೆ ಮನೆ ಸೇರಬೇಕು, ಇಲ್ಲದಿದ್ದರೆ ನೀವಿಬ್ಬರು ಸಾಯ್ತೀರಿ.
ಏನ್ ಮಾಡ್ತೀರಿ ನೀನು?
ನೋಡೋಣ.
ನೋಡೋಣ.
ಪದಿರದಿಗೆ ನಾವು ಸಾರಥಿಗೆ ಕೈಯಸತಿ ಅದರ ವಿಕ್ರಮ ಭವನ ನಡೆಯುತ್ತಿರಲ ಕ್ಷಣದೇ ಕೃತಗಾರಿಕೆ ಇರದೆ ಮತಿವಂತ ಧೈರ್ಯಯಾಗಿ.
ಏನು ಆಶ್ಚರ್ಯವಿದು! ರಥದ ಗಾಲಿಯ ಕೀಲು ಜಾರುತ್ತಾ ಇದೆ. ಈ ಹಿಂದೆ ವಿಪ್ರಥಮ ಕೊಟ್ಟಂತಹ ಒಂದು ವರ ಇದೆ, ವಿನಿಯೋಗ ಮಾಡಿಕೊಳ್ಳಲೇಬೇಕು. ಅದಕ್ಕೆ ಬೇಕಾಗಿ ನನ್ನ ಕಿರುಬೆರಳನ್ನೇ ಆಧಾರವಾಗಿರಿಸ್ತೇನೆ.
ಏನಾಶ್ಚರ್ಯವಿದು! ರಥದ ಬಲದ ಗಾಲಿ ಬಿದ್ದು ಕೆಳಗೆ ಬಿದ್ದು ಇವರೆಲ್ಲ ಸಾಯ್ತಾರೆ ಅಂತ ನಾನು ಯೋಚನೆ ಮಾಡಿದ್ರೆ, ಆ ಗಾಲಿಗೆ ತನ್ನ ಬಲದ ಕೈಯ ಕಿರುಬೆರಳನ್ನು ಆಧಾರವನ್ನಾಗಿರಿಸಿ ರಥವನ್ನ ಎದ್ದು ನಿಲ್ಲಿಸಿದ್ದಾಳೆ. ಹಾಗಾದ್ರೆ ಇವಳು ಸಾಮಾನ್ಯಳಲ್ಲ, ಇವನು ಸಾಮಾನ್ಯನಲ್ಲ.
ಹ್ಮ್
ಯುದ್ಧ ಮಾಡುವುದಕ್ಕೆ ನಾನಂಜುವುದಿಲ್ಲ.
ಅ
ಆದರೆ ಇವರನ್ನು ಗೆಲ್ಲುವುದಕ್ಕೆ ನನ್ನಿಂದ ಸಾಧ್ಯವೇ?
ಅ ಸಾಧ್ಯವೇ?
ಸಾಧ್ಯವೇ?
ಹ್ಮ್ ಹೇಗೆ?
ಹೇಗೆ ಸಾಧ್ಯ? ಮಾಯಾವಿಯಾದಂತಹ ನಾನು ಮಾಯಾಯುದ್ಧವನ್ನು ಮಾಡ್ತೇನೆ. ಹೇಗೆ?
ಹೇಗೆ?
ಮಾಯಕದಲ್ಲಿ ದಶ ದಿಕ್ಕುಗಳಿಗೆ ರಥವನ್ನು ಹಾರಿಸಿ ಇವರ ಕಣ್ಣಿಗೆ ಕಾಣದ ಹಾಗೆ ಮಾಡ್ತೇನೆ.
ಕೈಕೆ, ಶಂಬರಾಸುರ ನಮ್ಮನ್ನು ಗೆಲ್ಲುವುದಕ್ಕಾಗಿ ಮಾಯಕದಿಂದ ಹತ್ತು ದಿಕ್ಕುಗಳಿಗೆ ರಥವನ್ನು ಹಾರಿಸಿ ಯುದ್ಧವನ್ನು ಮಾಡುವುದಕ್ಕೆ ಆರಂಭಿಸಿದ್ದಾನೆ.
ಸ್ವಾಮಿ,
ಅವನಂತೆ ನಾವು ಕೂಡ ಹತ್ತು ದಿಕ್ಕುಗಳಿಗೆ ರಥವನ್ನು ಹಾರಿಸಿ ಯುದ್ಧ ಮಾಡುವ.
ತುರುಳ ಶೈವಿನಿ ಪುರವ ತೀರಿರಿ ಎರಡಿ ಗಂಗಳ ತೀರೆ ರಮಣೀಯ ಬೆರಳು ಚೋಣಿದ ಮಯದುಳಿರಿರುವ ಬರಿಗಳರಿದಾಗ ಹರಿಬದಳು ನಿಜ ಗೆಲುವು
ಏನಾಗುದು ಏನಾಗುದು
ನಮಗೆ
ಹರಿಬದಳು ನಿಜ ಗೆಲುವು ಜೀವವ ಕರುಣಿಸಿದೆ ಮೀನಬುದು ಮೆಚ್ಚಿದೆ.
ಆಹಾ,
ವರಗಳೆರಡನು ಕೊಡುವೆಗಿಚ್ಚೆಯ ಬರೆಬುದೀಗೆನಲು ಮೆಚ್ಚಿದೆ.
ಮೆಚ್ಚಿದೆ. ಕೈಕೆ, ಎಂಥ ಸಾಹಸವನ್ನು ಮಾಡಿದೆ ನೀನು!
ಸ್ವಾಮಿ?
ನನ್ನ ಪ್ರಾಣವನ್ನು ಉಳಿಸುವುದಕ್ಕೆ ನಿನ್ನ ಪ್ರಾಣವನ್ನೇ ಲೆಕ್ಕಿಸದೆ ನಿನ್ನ ಬಲಗೈಯ ಕಿರುಬೆರಳನ್ನು ರಥದ ಗಾಲಿಗೆ ಆಧಾರವಾಗಿಟ್ಟು ಯುದ್ಧಕ್ಕೆ ನೀನು ಸಹಕಾರವನ್ನು ಮಾಡಿದೆ.
ಹಾ
ಆದ್ದರಿಂದಲೇ ದಶರಥ ಎನ್ನುವಂತ ಅಂಕಿತನಾಮ ಇತ್ತು, ಅದು ಸಾರ್ಥಕತೆಯಾಗುವಂತೆ ಅನ್ವರ್ಥನಾಮವಾಗುವಂತೆ ನೀನು ಮಾಡಿದೆ.
ಹಾ ನನ್ನ ಕರ್ತವ್ಯ ಅಂತ ಭಾವಿಸಿಕೊಂಡಿದ್ದೆ.
ಆಹ್, ನನ್ನ ಪ್ರಾಣ ಸಖಿ ಅಲ್ಲ, ನನ್ನ ಪ್ರಾಣನಾಯಕಿ, ನನ್ನ ಜೀವವನ್ನು ಉಳಿಸಿದವಳು ನೀನು.
ಹ್ಮ್ ಆ ಹ್ಮ್
ಎರಡು ವರಗಳನ್ನು ಕೊಡ್ತೇನೆ.
ಸ್ವಾಮಿ, ಮೆಚ್ಚಿದಂತಹ ತಾವು ವರಗಳನ್ನೇನೋ ದಯಪಾಲಿಸ್ತೀರಿ, ಪಡೆದುಕೊಳ್ಳುವಂತಹ ನಾನು ಆಲೋಚನೆಯನ್ನು ಮಾಡಬೇಕು.
ಹ್ಮ್ ಹ್ಮ್ ಏನು?
ಯಾಕೆ ಬಲ್ಲಿರ?
ಯಾಕೆ?
ನನ್ನ ಬದುಕಿಗೆ ನೀವೇ ವರನಿರಲು ಮತ್ತೊಂದು ವರದ ಅಗತ್ಯ ಉಂಟೇ ಹೇಳಿ?
ಹ್ಮ್ ಆಹಾ.
ಖಂಡಿತವಾಗಿಯೂ ಇಲ್ಲ.
ಹ್ಮ್ ಹ್ಮ್
ಹಾಗೆಂದು ಬೇಡ ಒಲ್ಲೆ ಎನ್ನುವ ಹಾಗೆ ತಿರಸ್ಕಾರದ ಮಾತುಗಳನ್ನು ಆಡುವುದಿಲ್ಲ.
ಮತ್ತೆ?
ಕಾಲ ಬಂದಾಗ ಬೇಕೆನಿಸಿದಾಗ ನಾನೇ ಕೇಳುತ್ತೇನೆ, ನಿಮ್ಮಲ್ಲೇ ನ್ಯಾಸವಾಗಿರಲಿ.
ಹ್ಮ್ ಕೈಕೆ, ನೀನು ಯಾವ ಕಾಲದಲ್ಲಿ ಇಚ್ಛಿಸ್ತೀಯೋ ಆ ಕಾಲದಲ್ಲಿ ಕೊಡುವುದಕ್ಕೆ ನಾನು ಸಿದ್ಧ.
ಸ್ವಾಮಿ. ಆ ಸ್ವಾಮಿ, ಬಹಳ ದೂರದ ಪ್ರಯಾಣ ಇವತ್ತು, ನಾನೇ ಸಾರಥ್ಯ ಮಾಡುತ್ತೇನೆ, ನಾನಿದ್ದೇನೆ, ಹೇಳಿಕೊಳ್ಳೋಣ.
ಹಾ ಹಾ ನೀನಿದ್ದೀಯ, ಬರ್ತೀಯಾ?